ವೈರಿ ಪಡೆಯನ್ನು ಬೇಗ ಸಂಹರಿಸೋ. ಕೋಟಿಗೊಬ್ಬ ಕೋಟಿಗೊಬ್ಬ ಎಲ್ಲೋನು ಕೋಟಿಗೊಬ್ಬ, ಈ ಜಿಂದಗಿ ಪ್ರೇಮ ಕಣೋ ಗೆಲ್ಲೋಣ ಬಾ.
ಕಲಿಯುಗದ ಕುಬೇರನೆಂದು ಜಂಬ ಕೊಚ್ಚಿಕೊಳ್ಳುತ್ತಿದ್ದಾನೆ ಆ ಧನಿಕ ಧನ್ರಾಜ್. ಧನ್ರಾಜ್, ನೀನು ಹೇಳಿದಂತೆ ಕೇಳ್ಕೊಂಡಿರಕ್ಕೆ ನಾನೇನು ಗಾಂಡು ಅಲ್ಲ, ಗಂಡು, ಬೆಂಕಿಯ ಚಂಡು. ಮೊನ್ನೆ ನೀನು ಸಹಿ ಹಾಕಿಕೊಟ್ಟ ಕಾಗದ ಪತ್ರದಿಂದ ನಾನು ಹಣ ತಂದಿದ್ದು 40 ಲಕ್ಷ, ಲೆಕ್ಕ ಕಚ್ಚಿದ್ದು 20 ಲಕ್ಷ. ಹೀಗೆ ಲಕ್ಷಕ್ಕೆ ಲಕ್ಷ ದೊರಕಿದರೆ ಮುಂದೊಂದು ದಿನ ನನಗೆ ಕೋಟ್ಯಾಧೀಶ್ವರನ ಪಟ್ಟ ಕಟ್ಟಿಟ್ಟ ಬುತ್ತಿ. ಧನ್ರಾಜ್, ನಿನ್ನ ತಂಗಿ ಭಾಗ್ಯಶ್ರೀಯನ್ನು ನನ್ನಂತೆ ಮಾಡಿಕೊಳ್ಳಿಲ್ಲ, ನನ್ನ ಹೆಸರು ಜಗತ್ ಕಿಲಾಡಿ ಜಗನ್ನಾಥನೇ ಅಲ್ಲ. ಓಹೋ, ಆನಂದ ಮಹಾನಂದ. ಈ ಮುಂಜಾನೆಯ ಮುಸುಕಿನಲ್ಲಿ ಹಸನ್ಮುಖಿಯಾಗಿ ಹಾರಾಡುವ ಈ ಕುಸುಮ ಯಾರ ತೋಟದಲ್ಲಿ ಅರಳಿರಬೇಕು? ನೋಟ ಚಿತ್ತಾರದಿಂದ ಕೆತ್ತಿರುವ ಈ ಮಾಟಗಾರ್ತಿ ಹೂವಿನೊಂದಿಗೆ ಹೂವಾಗಿ ಬೆರೆತು ಹೋಗಿರುವಳಲ್ಲ. ಓಹೋ, ಇದು ನಾ ಬಯಸಿರುವ ಕೋಗಿಲೆ, ಧನ್ರಾಜನ ತಂಗಿ ಭಾಗ್ಯಶ್ರೀ. ಈ ನಲ್ಲನ್ನ ಹಾವಾಗಿ ಕಚ್ಚಲು ಇಲ್ಲ ತುಂಬಿಯಾಗಿ ಪರಿಮಳ ಹೀರಲು? ಎಲ್ಲೇ ಮರೆಯಲ್ಲಿ ನಿಂತು ನೋಡೋಣ ಹೆಣ್ಣು ಹಕ್ಕಿಯ ಮನಸ್ಸಿನ ಅನಸಿಕೆಯನ್ನ.
ಆಹಾ, ಎಷ್ಟೊಂದು ಸುಂದರವಾಗಿದೆ ಈ ವಾತಾವರಣ. ಆ ಹಕ್ಕಿಗಳ ಚಿಲಿಪಿಲಿ ನಾದ, ಆ ಕೋಗಿಲೆಗಳ ಗಾನ. ಈ ಸುಂದರ ವನಸಿರಿಯನ್ನು ನೋಡ್ತಾ ಇದ್ರೆ ನನಗೂ ಕೂಡ ಹಾಡಿ ಕುಣಿಬೇಕು ಅಂತ ಮನಸ್ಸಾಗ್ತಾ ಇದೆ.
ಛೇ, ಸಮಯ ಕೂಡ 4 ಗಂಟೆಗೆ ಬರ್ತೀನಿ ಅಂತ ಹೇಳಿದರು. ನನ್ನ ಪ್ರಿಯಕರ ವೀರು ಇಷ್ಟೊತ್ತಾದ್ರೂ ಬರ್ಲೇ ಇಲ್ಲಲ್ಲ. ಈ ಗಂಡಸರ ನಂಬೋಕೆ ಆಗೋದಿಲ್ಲ. ಛೀ, ಕೈ ಬಿಡು ವೀರು. ಏನ್ 4 ಗಂಟೆ ಆದ್ರೂ ಇವಾಗ ಬರೋದಾ? ಬಿಡಿ, ಯಾವಾಗ್ಲೂ ನಿಮ್ ತುಂಟಾಟನೇ ಆಗೋ. ಏಯ್, ನೀನೇನೋ ರಾಸ್ಕಲ್, ಒಂಟಿ ಹುಡುಗನ ಮೈ ಮುಟ್ಟಲು ನಾಚಿಕೆ ಆಗೋದಿಲ್ವೇನೋ ನಿನ್ಗೆ?
ನಾಚಿಕೆ? ಯಾವನೊಬ್ಬ ಬೀದಿಯ ಬಿಕಾರಿ ಬಗ್ಗೆ ನಿಂತು ಕನಸು ಕಾಣುತ್ತಿರುವೆಯಲ್ಲ, ಆ ನೀನು ಕಂಡ ಕನಸಿಗೆ ನನಸುಗಾರನಾಗಿ ಬಂದೆ. ಇನ್ನು ಮೇಲೆ ನೀನು ಅಷ್ಟೇ.
ಏ, ನನ್ನ ಪಾಲಿಗೆ ನೀನು ಕನಸುಗಾರನಾಗಿ ಬಂದಿಲ್ವೋ, ರಾಕ್ಷಸನಾಗಿ ಬಂದಿದ್ಯಾ? ಹೆಚ್ಚಿಗೆ ಮಾತನಾಡದೆ ಸುಮ್ಮನೆ ಇಲ್ಲಿಂದ ಹೊರಟೋಗು.
ಹೊರಟು ಹೋಗು. ಹೊರಟೋಗಲು ಬಂದಿಲ್ಲ ಭಾಗ್ಯ. ತಾರುಣ್ಯ ಮದದಲ್ಲಿ ತುಂಬಿ ತುಳುಕುತ್ತಿರುವ ಈ ನಿನ್ನ ಅಂಗ ಸೌಂದರ್ಯದ ಸುಖ ಉಂಡೇ ತೀರಬೇಕೆಂದು ಹಂಬಲಿಸಿ ಬಂದಿರುವೆ.
ಏ, ಮುಚ್ಚ ಬಾಯಿ ಸಾಕು. ಏ, ಹೊಯ್ಸಳರು, ಚಾಲುಕ್ಯರು, ರಾಷ್ಟ್ರಕೂಟರು, ಕೃಷ್ಣ ದೇವರಾಯ ಆಳಿದ ಈ ನಾಡಿನಲ್ಲಿ ನೀನೊಬ್ಬ ಕಾಮ ತುಂಬಿದ ಶ್ವಾನನಂತೆ ತಿಳಿಯುತ್ತೆ. ಒಂದೇ ಮಾತು ಹೇಳ್ತಾ ಇದ್ದೀನಿ, ಹೆಚ್ಚಿಗೆ ಮಾತನಾಡದೆ ಇಲ್ಲಿಂದ ಹೊರಟು ಹೋಗು. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋದನ್ನ ಮಾತ್ರ ಮರಿಬೇಡ.
ಮಾರಿ ಕರೆಕ್ಟ್ ಇದೆ ಭಾಗ್ಯ ನೀನ್ ಹೇಳುವ ಮಾತು. ಹೆಣ್ಣು ಹೆಣ್ಣೆ, ಗಂಡು ಗಂಡೆ. ಹೆಣ್ಣನ್ನ ಕವಿಗಳು ಹೂವಿಗೆ ಹೋಲಿಸಿ ಮಾತನಾಡುತ್ತಾರೆ. ಯಾರಿಲ್ಲದ ಈ ಹೂ ತೋಟದಲ್ಲಿ ರತಿ ಮನ್ಮಥನಿಗಾಗಿ ದಾರಿ ಕಾಯುತ್ತಿರುವೆಯಲ್ಲ, ನೀ ಕಂಡ ಕನಸಿಗೆ ನನಸುಗಾರನಾಗಿ ಬಂದೆ. ನೀನು ಸೂಸುವ ಪರಿಮಳನ್ನು ಸೂಸುವಕ್ಕಾಗಿ ಸಂಗೀತಗಾರನಾಗಿ ಮಾಡಿಕೊ. ಪ್ಲೀಸ್ ಗಾಕಿ ಭಾಗ್ಯ, ಕಮಾನ್ ಬಾ.
ಏ ಮಿಸ್ಟರ್ ಜಗನ್ನಾಥ್, ನನ್ನ ಬಾಳಿನ ಸಂಗೀತಗಾರನಾಗಬೇಕಾಗಿರೋ ಗಂಡಸು ಎಂತವನು ಅಂತ ನಿನ್ನಂತ ಕಾಮುಕನಿಗೆ ಏನೋ ಗೊತ್ತು?
ಕಾಮುಕ ಕಾಮುಕನೆಂದರೆ ಕೋಪವಿಲ್ಲ, ರಾಕ್ಷಸನೆಂದರೆ ಸಿಟ್ಟಿಲ್ಲ. ನಿನ್ನ ಕೈ ಹಿಡಿಯುವ ಗಂಡ ಯಾವನೇ ಆಗಿರಲಿ ನನಗೆ ಚಿಂತೆ ಇಲ್ಲ. ಹಸಿವಿನಿಂದ ಬಳಲುತ್ತಿರುವ ಈ ರಸಿಕನಿಗೆ ನಿನ್ನ ಯೌವನದ ಊಟ ನೀಡಿದರೆ ಸಾಕು, ಉಂಡು ಹೊರಟು ಹೋಗ್ತೀನಿ.
ನೋಡು ಜಗನ್ನ, ಒಂಟಿ ಹೆಣ್ಣನ್ನ ಮಾತನಾಡಿಸೋದು ತಪ್ಪಲ್ಲ. ಆದ್ರೆ ಒಂದು ಹೆಣ್ಣಿಗೆ ತುಂಬಾ ಮುಖ್ಯವಾದ ವಸ್ತು ಅಂದ್ರೆ ಅವಳ ಶೀಲ ಮಾತ್ರ. ನೋಡು, ಅವಳ ಶೀಲವನ್ನ ಕಳೆದು ಆ ಕಳಂಕ ತರಬೇಡ ನನ್ನ ಪಾಲಿಗೆ.
ಭಾಗ್ಯ, ಈ ನಿನ್ನ ಸೌಂದರ್ಯಕ್ಕೆ ನಾನು ಮನಸ್ಸೋತಿದ್ದೇನೆ. ಸುಮ್ಮನೆ ಹಠ ಮಾಡದೆ ಒಪ್ಪಿಕೋ, ಇಲ್ಲವಾದ್ರೆ ಈ ಕೆಟ್ಟ ಅರಣ್ಯದಲ್ಲಿ ಕುಕ್ಕಿ ತಿನ್ನುವೆ ಈ ನಿನ್ನ ಕೆಂಪು ವರ್ಣದ ಶೀಲವನ್ನು.
ಏ ಗಂಡಸೆ, ನನ್ನ ಶೀಲವನ್ನು ಕುಕ್ಕಿ ತಿಂತೀಯ? ಏ, ಒಂದು ಮಾತು ಹೇಳ್ತೀನಿ ಕೇಳು. ಒಂದು ವೇಳೆ ಈ ನಿನ್ನ ವರ್ತನೆ ನನ್ನ ಪ್ರಿಯಕರ ವೀರನಿಗೆ ಏನಾದ್ರೂ ಗೊತ್ತಾದ್ರೆ ನಿನ್ನನ್ನು ಇಲ್ಲೇ ಇದೇ ಜಾಗದಲ್ಲೇ ತುಂಡು ತುಂಡಾಗಿ ಕತ್ತರಿಸಿ ಬಿಡ್ತಾನೆ. ಸ್ವಲ್ಪ ಎಚ್ಚರದಿಂದ ಮಾತನಾಡು.
ಎಚ್ಚರ! ಸುಮ್ಮನೆ ನನ್ನ ಮಾತಿಗೆ ಹಠ ಮಾಡಿದೆ ಒಪ್ಪಿಕೋ. ಮುಗೀತು ನಿನ್ನ ಶೀಲದ ಸೊಬಗು. ಬಾರೇ ಹುಚ್ಚ ಹೆಣ್ಣೆ.
ಲೇ ಜಗನ್ನಾಥ್, ಮೊದಲು ಬಿಟ್ಟು ಅವಳ ಕೈಯನ್ನು ಹೊಲಕ ನನ್ನ ಮಗನೇ.
ನನ್ನ ಸೇಡಿನ ಸಾಹಸದಲ್ಲಿ ಅಟ್ಟಿಸಿ ಬಂದವನು ನೀನ್ಯಾರು? ನೀನಾ ವೀರ ಸತ್ಯ ಹರಿಶ್ಚಂದ್ರನ ಮೊಮ್ಮಗನ ಮರಿಮಗನೇ? ಸುಮ್ಮನೆ ಇಲ್ಲಿಂದ ಹೊರಟೋಗು.
ನಾನೇನು ನಾಲೈಕ್ ನನ್ನ ಮಗನೇ, ಹೇಳಿ ಅಲ್ಲ. ವೀರ ವೀರ ಕನ್ನಡ ನಾಡಿನಲ್ಲಿ ಉತ್ಪಶ್ಯ ಬಂದಿರುವ ನಿಮ್ಮಂತ ಸೊಕ್ಕಿನ ಕ್ರಾಂತಿ ವೀರ, ನಿಮ್ಮಂತ ಕಾಮುಕರಿಗೆ ತಕ್ಕ ಪಾಠ ಕಲಿಸಲು ಬಂದಿರುವ ಕನ್ನಡ ಮಣ್ಣಿನ ಮಗ ಸೊಳ್ಳೆ ಅಲ್ಲ, ರಣಧೀರ ಕಣೋ. ಇವಳ ಕೈ ಹಿಡಿಯುವ ವೀರ ವೀರ ರಣಧೀರ, ಬೇಕಾದ್ರೆ ನೋಡು.
ಬಡತನದಲ್ಲಿ ಬೆಳೆದರು ಎಷ್ಟು ಗಂಭೀರವಾಗಿ ಮಾತನಾಡ್ತಾ ಇದೆಯಲ್ಲ. ತಿರುಕ ಕನಸಿನಲ್ಲಿ ಅರಸವಾದಂತೆ ಯಾಗ ಕನಸು ಕಾಣ್ತಾ ಇದೀಯಾ? ಈ ಜಗನ್ನಾಥನ ಸೇಟಿನ ಸಾಹಸದಲ್ಲಿ ಅಟ್ಟಿಸಿ ಬಂದಿರೋ ನೀನನ್ನು ಎಕ್ಕಚಿತ್ತ ಸೊಳ್ಳೆ.
ಸೊಳ್ಳೆ ಸೊಳ್ಳಲೋ ಕಿಡಿ, ಸತ್ಯದ ಕಿಡಿ. ನಿತ್ಯ ಅನ್ಯಾಯ ಮಾಡುವ ನಿಮ್ಮಂತ ಗೋಮುಖ ವ್ಯಾಘ್ರಗಳಿಗೆ ಹಸಿದ ಹೆಪ್ಪುಲಿ ಅಂದರೆ ಬೆಂಕಿಯ ಚೆಂಡು.
ಸಿಡಿಗುಂಡು.
ಸಿಡಿಲಿನ ಆರ್ಭಟಕ್ಕೆ ಸಿಡಿಬಹುದನೋ ಸಿಡಿಮದ್ದು, ಆ ಸೂರ್ಯನನ್ನು ಮುಟ್ಟಬಹುದನೋ ರಣಹದ್ದು. ನಿನ್ನಂತ ಬಡಬಿಕಾರಿ ಈ ಶ್ರೀಮಂತ ಧನರಾಜನ ಫ್ಯಾಕ್ಟರಿಯ ಮ್ಯಾನೇಜರ್ ಜಗನ್ನಾಥನನ್ನು ಎದುರಾಕೊಂಡ್ರೆ ನಿನ್ನ ಗತಿ ಅಧೋಗತಿ.
ಅಧೋಗತಿ. ಏಯ್, ಏಯ್! ಈ ಬಡವ ಒಮ್ಮೆ ಸೆಡೆದದ್ದು ಕ್ರಾಂತಿ ತಳೆದ್ರೆ ಸಾಕು, ನಿನ್ನಂತ ಸೊಕ್ಕಿನ ಶ್ರೀಮಂತ ಕಣ್ಣುಗಳನ್ನು ಕ್ಷಣಾರ್ಧದಲ್ಲಿ ಸಿಡಿಲಿನಂತೆ ಸಿಡಿದೆದ್ದು ಸಿಂಹದ ಮರಿಯಾಗಿ ನಿಮ್ಮ ಶ್ರೀಮಂತಿಕೆಯನ್ನು ಮಣ್ಣ ಪಾಲ ಮಾಡಿಬಿಡುವೆ.
ಲೇ ವೀರ, ನೀನು ಅವಳ ಅಣ್ಣನ ವೈರಿ, ನಾನು ಅವಳ ಅಣ್ಣನ ಸ್ನೇಹಿತ. ಹಾಲು ತುಂಬಿದ ಮಡಿಕೆಯಂತ ತುಂಬಿರೋ ಇವಳ ಮಡಿಕೆನ ನನ್ನ ಕೈಯಾರೆ ಒಡೆದು ಹೂ ಹಿಂಡಿಲ್ಲ, ನನ್ನ ಹೆಸರು ಜಗನ್ನಾಥನೇ ಅಲ್ಲ. ಬರ್ತೇನೆ.
ನಿನ್ನ ಒಪ್ಪಿಗೆ ಕೇಳದ ನನ್ನ ಎರಡು ಕೈಗಳು ಬಂದ ತಗೊಳ್ಳೆ ಕೈಬಂಧ. ನಿನ್ನ ಪ್ರೀತಿಯ ಒಪ್ಪಿಗೆ ಕೇಳದ ಎರಡು ಕಿವಿಗಳು ಬಂದ ತಗೊಳ್ಳೆ ಕಿವಿಬಂದ. ಕೈ ಕಾಲು ಪಕವನ.
ಹೋಗಲೇ ಹೋಗು. ನಿನ್ನಂತ ಲೋಪರ್ ನನ್ನ ಮಕ್ಕಳು ನಾನು ದಿನಾಲು ಎಷ್ಟು ನೋಡಿದ್ದೀನಿ ನನ್ನ ಲೈಫ್ನಲ್ಲಿ. ಆ ಭಾಗ್ಯ, ನಾನು ಬರೋದು ಸ್ವಲ್ಪ ಲೇಟ್ ಆಯ್ತು.
ನೋಡಿ.
ನನ್ನ ಮೇಲೆ ಕೋಪನ?
ನೋಡಿ ವೀರು, ಇವತ್ತು ನೀವು ಸಮಯಕ್ಕೆ ಸರಿಯಾಗಿ ಬರದೆ ಹೋಗಿದ್ದಿದ್ರೆ ನನ್ನ ಮಾನ ಪ್ರಾಣ ಎರಡು ಕಳೆದು ಹೋಗ್ತಾ ಇತ್ತು. ಅಂದ ಹಾಗೆ ಯಾಕೆ 4 ಗಂಟೆಗೆ ಬರ್ತೀನಿ ಅಂತ ಹೇಳಿದರು ಇಷ್ಟು ಲೇಟ್ ಆಯ್ತಲ್ಲ?
ಭಾಗ್ಯ, ನೀನು ಹೇಳಿದಕ್ಕಿಂತ 5 ನಿಮಿಷ ಮುಂಚಿತವಾಗಿ ಬರ್ತಿದ್ದೆ. ಆದ್ರೆ ನಡು ದಾರಿಯಲ್ಲಿ ನನ್ನ ಗೆಳೆಯ ರವಿ ಭೇಟಿಯಾಗಿದ್ದ, ಅದಕ್ಕೆ ಸ್ವಲ್ಪ ಲೇಟ್ ಆಯ್ತು.
ಕೋಪ ಏನಿಲ್ಲ, ಆದ್ರೂ ರವಿ ಅಂದ್ರೆ ಜ್ಯೋತಿ ತಮ್ಮ ತಾನೆ?
ನೀನು ಹೇಳಿದ ಆ ರವಿ ಅಕ್ಕ ಜ್ಯೋತಿಯನ್ನು ನನ್ನ ಅಣ್ಣ ಅಮರನಿಗೆ ಮದುವೆ ಮಾಡಿಕೊಳ್ಳುವ ವಿಷಯವಾಗಿ ತಿಳಿಸಿದ ಆ ರವಿ. ಆ ಭಾಗ್ಯ, ಆ ಜ್ಯೋತಿ ನಮ್ಮ ಅಣ್ಣ ಅಮರನಿಗೆ ಹೇಳಿ ಮಾಡಿಸಿದಂತ ಜೋಡಿಗಳಲ್ಲೇ.
Good, very good. ಜ್ಯೋತಿ ಬಡವಿನೇ ಇರ್ಬೋದು, ಆದ್ರೆ ಗುಣದಲ್ಲಿ ರೂಪದಲ್ಲಿ ಅವಳಂತ ಸಿರಿವಂತೆ, ಅವಳಿಗೆ ಸರಿಸಮ ಯಾರೂ ಇಲ್ಲ. ಅಂದ ಹಾಗೆ ನಿಮ್ಮಂಥವ್ರ ಅತ್ತಿಗೆ ಆಗಿ ಬರ್ತಾ ಇದ್ದಾರೆ ಅಂದ್ರೆ ನಿಜಕ್ಕೂ ನೀವು ಪುಣ್ಯ ಮಾಡಿದ್ದೀರಾ. ನೀವೇನು ಅನ್ಕೊಳ್ಳಲ್ಲ ಅಂದ್ರೆ ನನ್ನದೊಂದು ಮಾತು ವೀರು. ನೋಡಿ, ಅದೇ ಮಂಟಪದಲ್ಲಿ ನಮ್ಮ ಮದುವೆ ಡೇಟ್ ಕೂಡ ಫಿಕ್ಸ್ ಮಾಡಿದ್ರೆ ಏನಂತೀರಾ?
ಏನೋ ಕಾಲೇಜಿನಲ್ಲಿ ಒಳ್ಳೆದ್ದು ಕೆಟ್ಟದ್ದು ವಿಚಾರಿಸದೆ ಒಬ್ಬರನ್ನೊಬ್ಬರನ್ನ ಪ್ರೀತಿ ಮಾಡಿದ್ದೇವೆ ನಿಜ. ಆದ್ರೆ ಮ್ಯಾರೇಜ್ ಅಂತ ನೀನು ಹೇಳ್ತಾ ಇದ್ದಲ್ಲ, ನೀನು ಹೇಳುವ ಮಾತು ಆ ಆಕಾಶಿ ಭೂಮಿಗೆ ಹೋಲಿಸಿದಂತೆ. ಅಂದರೆ ನನ್ನೊಬ್ಬ ಬಡವ, ನನಗೂ ನಿನಗೂ ಎಲ್ಲಿ ಹೊಂದಾಣಿಕೆ ಬಗ್ಗೆ ನೀನೇ ಹೇಳು.
ನೋಡಿ ವೀರು, ಈ ಪ್ರೀತಿಗೆ ಬಡತನ ಸಿರಿತನ ಯಾವುದು ಗೊತ್ತಿಲ್ಲ. ಪ್ರೀತಿ ಎಂಬ ಎರಡಕ್ಷರಕ್ಕೆ ಕಂಕಣ ಎಂಬ ಮೂರ ಪದವನ್ನು ಜೋಡಿಸಿ ಗುರು ಹಿರಿಯರ ಸಮ್ಮುಖದಲ್ಲಿ ಮದುವೆ ಆದ್ರೆ ಅವರ ಆಶೀರ್ವಾದ ಪಡೆದುಕೊಳ್ಳೋಣ. ಬೇಕಿದ್ರೆ ನಿಮ್ಮ ಅಣ್ಣನಿಗೆ ನಾನೇ ಹೇಳ್ತೀನಿ.
ಭಾಗ್ಯ, ಒಂದು ಹೆಣ್ಣು ಒಂದು ಗಂಡು ಮದುವೆಯಾಗಬೇಕಾದರೆ ಈ ಸಮಾಜದಲ್ಲಿ ಸಂಪ್ರದಾಯದ ಪ್ರಕಾರ ನಡೆದುಕೊಳ್ಳಬೇಕಾಗುತ್ತದೆ. ಅದನ್ನೆಲ್ಲ ಬಿಟ್ಟು ಕೆಲ ಜನ ಕಿಡಿಗೇಡಿಗಳು ಈ ನಾಡು ನುಡಿ ಭಾಷೆಗೆ ಧಕ್ಕೆ ತರುವಂತೆ ಸಂಪ್ರದಾಯನ ಕೆಡಿಸ್ತಾ ಹೊಂಟಿದ್ದಾರೆ. ಆದ್ರಂತೆ ನಾವು ಕೂಡ ಹಾಗೆ ಮಾಡೋದಾ? ಬೇಡ. ಅದು ಅಲ್ಲದೆ ಬಡತನ ಸಿರಿತನ ಅನ್ನೋ ವ್ಯಾಮೋಹದಲ್ಲಿ ಸಿಲುಕಿ ವರದಕ್ಷಿಣೆ ಸಲುವಾಗಿ ಅದು ಎಷ್ಟೆಂತ ದುರ್ಘಟನೆ ನಡೀತವೆ ಅನ್ನೋದು ನಾಡಿಗಿಂತಲೂ ನಿನಗೂ ಕೂಡ ಚೆನ್ನಾಗಿ ಗೊತ್ತಿದೆ. ಅಂಥದ್ರಲ್ಲಿ ಆ ಮದುವೆಯ ವಿಷಯನ್ನೇ ಬೇಡ. ನಾನೊಬ್ಬ ಬಡವ, ನನ್ನನ್ನು ಮರೆತು ಬಿಡು.
ಇಲ್ಲ ಇಲ್ಲ ಇಲ್ಲ, ಅದೆಂದಿಗೂ ಸಾಧ್ಯವಿಲ್ಲ. ನೋಡಿ ವೀರು, ನಾನು ಮದುವೆ ಅಂತ ಆದ್ರೆ ಅದು ನಿಮ್ಮನ್ನೇ ಮಾತ್ರ. ನಿಮ್ಮನ್ನ ಬಿಟ್ಟು ಬೇರೆ ಯಾರನ್ನು ಮದುವೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ನಾನ್ ಪ್ರೀತಿಸಿದ್ದು ನಿಮ್ಮ ಗುಣನ, ಈ ನಿಮ್ಮ ಸಿರಿತನವನ್ನು ನೋಡಿ ಅಲ್ಲ. ನೋಡಿ, ನಿಮ್ಮ ಬಿಟ್ಟು ಬಾಳೋ ಶಕ್ತಿ ಕೂಡ ನನಗಿಲ್ಲ. ಬೇಕಿದ್ರೆ ನಮ್ಮ ಅಣ್ಣನ ಹತ್ರ ನಾನು ಹೇಳ್ತೀನಿ.
No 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 no. ಮೊದಲೇ ನಿನ್ನ ಅಣ್ಣನಿಗೂ ನನಗೂ ಶೇಡಿನ ಕಿಡಿ ಕಾರುತ್ತಿರುವಾಗ ಮತ್ತೆ ಅಂಥದ್ರಲ್ಲಿ ಬೀಗತನದ ಬಂದತ್ತನ್ನು ಬಿಗಲು ಪ್ರಯತ್ನ ಪಡಬೇಡ. ಆದಷ್ಟು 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 ದೂರ ಇರು ನಾವು.
ಹಾಗಾದ್ರೆ ನೀವು ನನ್ನ ಮಾತು ಕೇಳಲ್ಲ ಅಂದಂಗಾಯ್ತು. ನೋಡಿ, ನಮ್ಮ ಪ್ರೀತಿಯ ಮಾಮರ ಚಿಗುರು ಹೊಡೆಯಬೇಕು. ಅದಲ್ಲದೆ ಇಷ್ಟು ದಿನ ನನ್ನ ಮನಸ್ಸಿನಲ್ಲಿ ಪ್ರೀತಿಯಂತೆ ಮಂದಿರವನ್ನು ಕಟ್ಟಿ ನಿಮ್ಮನ್ನು ಆರಾಧಿಸ್ತಿದ್ದೀನಿ, ಪೂಜಿಸ್ತಾ ಇದ್ದೀನಿ. ಅಂತದ್ರಲ್ಲಿ ಇಷ್ಟು ದಿನ ಪ್ರೀತಿಸಿ ಇವಾಗ ಮದುವೆ ಆಗಲ್ಲ ಅಂತ ಹೇಳ್ತಾ ಇದ್ದೀರಲ್ಲ, ಯಾಕೆ ವೀರು? ಎಲ್ಲ ಪ್ರೀತಿಸಿದ ಪ್ರೇಮಿಗಳು ಹೀಗೆ ಹೇಳ್ತಾರ?
ನೋಡು ಭಾಗ್ಯ, ಪ್ರತಿಯೊಬ್ಬ ಪ್ರೇಮಿಗಳು ಪ್ರೀತಿಸಿ ಕೈ ಬಿಡುತ್ತಿರಲಿಲ್ಲ. ಹಾಗೆ ಪ್ರೀತಿಸಿ ಕೈ ಬಿಡುತ್ತಿದ್ದರೆ ಪ್ರೀತಿ ಪ್ರೇಮ ಎಂಬ ಎಡಕ್ಷರಕ್ಕೆ ಈ ಸಮಾಜದಲ್ಲಿ ಈ ಸಂಸ್ಕೃತಿಯಲ್ಲಿ ಬೆಲೆನೇ ಇರ್ತಿರ್ಲಿಲ್ಲ. ಆದ್ರೆ ಏನು ಮಾಡೋದು?
ಹಾಗಾದ್ರೆ ನೀವೇಕೆ ಬೇಡ ಅಂತ ಹೇಳ್ತಾ ಇದ್ದೀರಾ? ಹೇಳಿ.
ನೋಡು, ಹೇಳುವ ಕೇಳುವ ಮಾತ ದೂರ ಇರಲಿ, ನನಗೀಗ ನಿಲ್ಲಲು ಟೈಮ್ ಇಲ್ಲ.
ಇಲ್ಲ ವೀರು, ನೋಡು, ಈಗ ನೀನು ಯಾವುದನ್ನು ಹೇಳದೆ ಇಲ್ಲಿಂದ ಹೊರಟು ಹೋದ್ರೆ ನಾನು ಯಾವುದೋ ವಿಷಯಕ್ಕೆ ತಲೆ ಕೆಡಿಸ್ಕೊಂಡು ಕೆರೆನೋ ಬಾವಿನ ನೋಡ್ಕೊಳ್ತೀನಿ ಅಷ್ಟೇ.
ಭಾಗ್ಯ, ನಿನ್ನ ಮಾತು ನನಗೆ ತುಂಬಾ ಅರ್ಥ ಆಗುತ್ತದೆ. ಹಾಗಾದ್ರೆ ಇದೇ ನಿನ್ನ ಕೊನೆ ನಿರ್ಧಾರವೇ?
ಹೌದು, ಇದೇ ನನ್ನ ಕೊನೆ ನಿರ್ಧಾರ. ಅಂದ್ರೆ?
ನೋಡು ಭಾಗ್ಯ, ನಿನ್ನ ಮಾತು ನನಗೆ ತುಂಬಾ ಅರ್ಥ ಆಗ್ತದೆ. ಆದರೆ ಕೆಲ ದಿನಗಳ ಕಾಲ ನಾನು ಹೇಳಿದಂತೆ ಕೇಳುವುದು ಆದ್ರೆ ಮಾತ್ರ ಸಾಧ್ಯ.
ಅಂದ್ರೆ?
ಅಂದರೆ ನಮ್ಮಿಬ್ಬರೇ ಈ ಪ್ರೀತಿಯ ಗುಟ್ಟು ಗುಟ್ಟಾಗಿರಬೇಕು. ಇನ್ನೊಬ್ಬರಿಗೆ, ನಿಮ್ಮ ಮನೆಯವರಿಗಾಗಲಿ ಅಥವಾ ನಮ್ಮ ಮನೆಯವರಿಗಾಗಲಿ ಗೊತ್ತಾಗಬಾರದು, ತಿಳಿತೆ?
ಆಯ್ತು, ನೀವು ಹೇಳಿದಂತೆ ಕೇಳ್ತೀನಿ. ಯಾಕಂದ್ರೆ ನಿಮಗೋಸ್ಕರ ನನ್ನ ಪ್ರಾಣ ಕೂಡ ಸಿಕ್ಕೊಡಲು ಸಿದ್ಧಳಿದ್ದೇನೆ.
ಸರಿ, ಹಾಗಾದ್ರೆ ನಾನು ಹೋಗಿ ಬರ್ತೀನಿ.
ಓ, ನಿಲ್ಲಿ ನಿಲ್ಲಿ. ಏನು ಇಷ್ಟೊತ್ತವರೆಗೂ ಮಾತಾಡಿ ನಿಂತ್ಕೊಂಡು ಏನು ಸಿಹಿ ಕೊಡದೆ ಹಾಗೆ ಹೋಗ್ತಾ ಇದ್ದೀರಲ್ಲ?
ಸಿಹಿ ಸಿಹಿ ಕೊಡುತ್ತೇನೆ. ಮೊದಲು ಈ ಪ್ರಣಯ ರಾಜನ ಮನಸ್ಸಿಗೆ ಆನಂದ ಆಗುವಂತೆ ಹಾಡೊಂದು ಹಾಡು ನಿನ್ನ ಸಿಹಿಯಾದ ತುಟಿ ಅಂಚಿನಿಂದ ಹೊರಹೊಮ್ಮಿ ಬರಲಿ ಈ ರಸಿಕನ ಮನದ ಅಂಗಳದಲ್ಲಿ.
ನೀವು ಹೇಳಿದಾಗೆ ಆಗ್ಲಿ.
ತಂದಾನ ತಂದ ತಂದಾನ ತಂದ ತಂದಾನ ತಂದ ತಂದಾನ ತಂದ. ಬಂಗಾರದಿಂದ ಬಣ್ಣಾನ ತಂದ, ಸಾರಂಗದಿಂದ ನಯನಾನ ತಂದ, ಮಂದಾರವನ್ನು ಚೆನ್ನಾಗು ಎಂದ, ದಾಳಿಂಬೆಯಿಂದ ಬಂತಾನ ತಂದ, ಮಕರಂದ ತುಂಬಿ ಅದರಾನ ತಂದ, ನನ್ನನ್ನು ತಂದ, ರುಚಿ ನೋಡು ಎಂದ. ರೂಪ ಬಂದ ನಿನಗಾಗಿ ತಂದ. ಚಂದ ಮಾಮನಿಂದ ಹೊಳಪನು ತಂದ, ಬಾಳಿನಿಂದ ನಿನ್ನ ಮುನುಪನು ತಂದ, ಅಂದ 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 ಚಂದ ಹೋಗುವ ಕಂಬಕ ಮಿಂಚಿನಿಯಿಂದ ಹಂಸದಿಂದ ಕೊಂಚ ನಡಿಗೆಯ ತಂದ, ನವಿಲಿನಿಂದ ಕೊಂಚ ನಾಟ್ಯವ ತಂದ, ನಯವ ಲಯವೋ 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 ರೂಪ ಲಯವೋ ರಸಿಕನೇ ಹೇಳು ನೀಯಿಂದ. ತಂದಾಳಿಂದ ಸ್ನೇಹಾನ ತಂದ, ಲತೆ ಬಳ್ಳಿಯಿಂದ ಸಿಗ್ಗನ್ನು ತಂದ, ಸಿಗ್ಗನ್ನು ಇವಳ ಮಗವಾಗು ಎಂದ, ನಗುವನ್ನು ಅಳಿಸಿ ಏಕೆ ಬಾರ ಕಂದ, ನನ್ನನ್ನು ಲತೆಗೆ ಮರವಾಗು ಎಂದ.
ತಂದಾನ ತಂದ ತಂದಾನ ತಂದ.
ಅಪರೂಪ ಚಂದ ನನಗಾಗಿ ತಂದ.
ಭಾಗ್ಯ, ಹಲೋ ಭಾಗ್ಯ.
ಮತ್ತೆ ಹೇಳ್ಬೇಕು ನೀವೇ ಅಲ್ಲ.
ಬಟ್ ಆಗಲೇ ಏನೋ ಹೇಳ್ತಾ ಇದ್ದಿಲ್ಲ.
ಏನಿಲ್ಲ, ಸಿಹಿ ಕೊಡದೆ ಹಾಗೆ ಹೋಗ್ತಾ ಇದ್ದೀರಲ್ಲ ಅಂತ ಕೇಳ್ತಾ ಇದ್ದೆ ಅಷ್ಟೇ.
ಆ ಸಿಹಿ ಕೊಡ್ಲಿ, ಸಿಹಿ ಕೊಡ್ತೀನಿ. ಆಗಲೇ ಕೇಳಿಸಿಲ್ಲ, ಸಿಹಿ.
ನೀನೇ ಜೀವನ, ನೀನೇ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು. ನೀನೇ ಈ ಜೀವನ, ನೀನೇ ಈ ಜೀವನ, ನನಗಾಗಿ ನೀ, ನಿನಗಾಗಿ ನಾ, ನನಗಾಗಿ ನೀ, ನಿನಗಾಗಿ ನಾ, ಕೊನೆವರೆಗೂ ಬದುಕಬೇಕು.
ನೀನೇ ಜೀವನ, ನೀನೇ ಜೀವನ.
ನೀನೇ ಜೀವನ.
ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ದೇವತೆಯಾಗಿ ಬಂದಿರುವೆ, ಈ ಮನೆಯನ್ನು ತುಂಬಿರುವೆ. ನನಗಾಗಿ ನೀ, ನಿನಗಾಗಿ ನಾ, ಕೊನೆಯವರೆಗೂ ಬದುಕಬೇಕು. ನೀನೇ ಈ ಜೀವನ. ಲಾ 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 ಲಾ.
ಸರಿ, ಹಾಗಿದ್ರೆ ನಾನೇನ್ ಬರ್ಲಾ?